ಕರೆದ್ಬಿಟ್ಟು, ಅಣ್ಣ ಈಗ ಒಂದು ಸಿನಿಮಾ ಮಾಡ್ತಾ ಇದೀವಿ ಅಣ್ಣ, ಈ ಕಾದಂಬರಿನ ಮಗ್ಗಿ ಪುಸ್ತಕ ಅಂತ ಟೈಟಲ್ ನೀವು ಒಂದು ರೋಲ್ ಮಾಡ್ಬೇಕಣ್ಣ ಅಂತ ಹೇಳ್ದ. ಕತೆ ಹೇಳಿದ್ಮೇಲೆ ನಂಗೂ ಅನಿಸ್ತು, ಹರಿ ಹೇಳಿರೋ ಕ್ಯಾರೆಕ್ಟರ್ ನಂಗೆ ಒಂಥರ ಡಿಫ್ರೆಂಟ್ ಆಗಿದೆ, ಒಂದು ಪ್ರಯತ್ನ ಪಡ್ಬೋದು. ಯಾಕಂದ್ರೆ ಆ ನೆಗೆಟಿವ್ ಅನ್ನೋದಕ್ಕಿಂತ ತುಂಬಾ ಸಿನಿಮಾ ಸ್ಟಾರ್ಟಿಂಗ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಬರ್ತೀನಿ, ಸ್ಪೇಸ್ ಇತ್ತು ಒಂದು ಆಕ್ಟಿಂಗ್ ಮಾಡಕ್ಕೆ. ಕ್ಯಾರಿ ಆದೆ ಈ ಸಿನಿಮಾಗೆ ನಾನು. ಮತ್ತೆ ಹರಿ ಬಗ್ಗೆ ಹೇಳಬೇಕು ಅಂದ್ರೆ, ಈ ಸಿನಿಮಾ ಮಾಡಕ್ಕೆ ಅವನು ಎಷ್ಟು ಕಷ್ಟಪಟ್ಟಿದ್ದಾನೋ ಆಕ್ಚುಲಿ ನಮ್ ಟೀಮ್ಗೆ ಗೊತ್ತು. ಅವನು ಒಂದು ಮಾತು, ಆಕ್ಚುಲಿ ಈ ಸಿನಿಮಾ ಪ್ರೊಡ್ಯೂಸರ್ ಇಲ್ದಾಗ ಅವನು ಪ್ರೊಡ್ಯೂಸರ್ ಹಂಟ್ ಮಾಡ್ತಿದ್ದ. ತುಂಬಾ ಆರ್ಟಿಸ್ಟು ರಮಾನಂದ್ ಸರ್, ಮೇಡಮ್ ಎಲ್ಲ ಫಿಕ್ಸ್ ಆದ್ಮೇಲೂ ತುಂಬಾ ಕಡೆ ಹೋದ. ಹೋದ್ಮೇಲೆ ಅವನ್ಗೆ ಎರಡ್ ಮೂರ್ ಕಡೆ ಆರ್ಟಿಸ್ಟೇ ಚೇಂಜ್ ಮಾಡಿ, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ಎರಡಲ್ಲ ಮೂರಲ್ಲ ಹಾಕ್ತೀನಿ, ಕ್ಯಾರೆಕ್ಟರ್ ವೈಸ್ ನಾನು ಹೇಳಿದ್ ಹಾಕಿ ಅಂದ್ರೂ ಕೂಡ ಹರಿ ಕೊಟ್ಟ ಮಾತು ತಪ್ಪದೆ, ಇಲ್ಲ ಇಲ್ಲ ಸರ್, ಬೇಕಾದ್ರೆ ನೆಕ್ಸ್ಟ್ ಸಿನಿಮಾ ಮಾಡೋಣ ಅಂದ್ಬಿಟ್ಟು ಈ ಸಿನಿಮಾನ ಅವನ್ ಕಷ್ಟಪಟ್ಟು ಯತಿರಾಜ್ ಸರ್ನ ಭೇಟಿಯಾಗಿ ಆಮೇಲೆ ಕ್ಯಾರಿ ಮಾಡಿ ಸಿನಿಮಾ ಮುಗಿಸಿದ್ದೀವಿ. ಮತ್ತೆ ಈ ಸಿನಿಮಾದಲ್ಲಿ ಸಾಂಗ್ ನೋಡಿದ್ರಿ ಪ್ರತಿಯೊಬ್ರು, ಆ ಸಾಂಗ್ ಅಲ್ಲಿ ನಮ್ಮ DOP sir Nandan ಅವ್ರ ಕೈ ಚಳಕ ಎದ್ ಕಾಣುತ್ತೆ. ಇಡೀ ಸಿನಿಮಾದಲ್ಲೂ ಅವರ ಆ ಪ್ರತಿ ಫ್ರೇಮ್ ಅಲ್ಲೂ ಅವರ ಕೆಲಸ ಎದ್ ಕಾಣುತ್ತೆ. ಮತ್ತೆ ಈ ಸಿನಿಮಾದಲ್ಲಿ 17 ಸಿಂಗರ್ಸ್ ಹಾಡಿದ್ದಾರೆ, ಅದೊಂಥರ ಖುಷಿ, ಕೀರವಾಣಿ ಸರ್ ಹಾಡಿದ್ದಾರೆ ಅಂತ.
ನಿಮ್ಮ ಪಾತ್ರ ಎಷ್ಟು ಚಾಲೆಂಜ್ ಆಗಿದೆ? ಯಾಕಂದ್ರೆ ನೀವು ಹೀರೋ ಆಗಿದ್ದವರು ಈಗ ನಿಮ್ಮ ಕ್ಯಾರೆಕ್ಟರ್ ಬಂದಾಗ ನಿರೀಕ್ಷೆ ಇರುತ್ತೆ. ಈ ಪಾತ್ರ ಒಪ್ಕೊಳ್ಳೋಕೆ ಏನ್ ಕಾರಣ?
ಸರ್, ಅದು ಕ್ಯಾರೆಕ್ಟರ್ ಹರಿ ನಂಗೆ ನೆರೇಷನ್ ಕೊಟ್ಟ, ಅಣ್ಣ ನಿಮ್ದು ಈ ತರ ಒಂದು ಕ್ಯಾರೆಕ್ಟರ್ ಇರುತ್ತೆ ಅಂದ್ರೆ ಈ ಸಿನಿಮಾ ಉಂಟಣ ಒಂದು ರೀತಿ ಆರ್ಟ್ ಕಮ್ ಕಮರ್ಷಿಯಲ್, ಅಂದ್ರೆ ಬ್ರಿಡ್ಜ್ ಮೂವಿ ತರ. ಫಸ್ಟ್ ಶಂಕರ್ನಾಗ್ ಸರ್ ಮಾಡ್ತಿದಾರಲ್ಲ ಮೂವೀಸ್, ಆ ಟೈಪ್ ಅಲ್ಲಿ art cum commercial bridge movie ತರ ಅಂತ ಹೇಳಿದ ನಂಗೆ. ಮತ್ತೆ ಆರ್ಟ್ ಅಂದ್ರೆ ನಾಲ್ಕು ಡೈಮೆನ್ಷನ್ ಹೋಗುತ್ತೆ ಅಣ್ಣ. ಒಂದು ಮಕ್ಕಳು ಸ್ಟೋರಿ ಒಂದು ಹೋಗುತ್ತೆ, ಮತ್ತೆ ಮೇಡಮ್ ಅವ್ರದ್ದೊಂದು ಸ್ಟೋರಿ ಹೋಗುತ್ತೆ, ನನ್ನೊಂದು ಹೋಗುತ್ತೆ. ನಾಲ್ಕು ಆಯಾಮ ಬಂದು ಕೊನೆಗೆ ಒಂದು ಜಾಗದಲ್ಲಿ ಸೇರುತ್ತೆ. ಆ ಪಾತ್ರದಲ್ಲಿ ನನ್ನ ಹೇಳಿದ ಅಣ್ಣ ನಿಮ್ಮ ಒಂಥರ ಕಮರ್ಷಿಯಲ್ ಆಗಿರುತ್ತಣ್ಣ, ಓವರ್ ಆಲ್ ಸಿನಿಮಾ ಸ್ಟಾರ್ಟ್ ಆಗೋದು ಈಗ ನಮ್ಮ ಟೈಟಲ್ ನಂಬರ್ ನೋಡಿದ್ರಲ್ಲ, ಆ ನಂಬರ್ ಅಲ್ಲಿ ಸಿನಿಮಾ ಸ್ಟಾರ್ಟ್ ಆಗುತ್ತೆ, ಅದು ನನ್ನಿಂದನೇ ಸ್ಟಾರ್ಟ್ ಆಗುತ್ತೆ, ಕ್ಲೈಮ್ಯಾಕ್ಸ್ ಅಲ್ಲಿ ಎಂಡ್ ಆಗುತ್ತೆ. ಆ ಓವರ್ ಆಲ್ ಅಲ್ಲಿ ನಿಮ್ಮಿಂದ ನಡೆಯುವಂತ ಕತೆ ಅಣ್ಣ ಅಂತ ಹೇಳ್ದ. ಅದು ಚಾಲೆಂಜಿಂಗ್ ಅನ್ಸ್ತು. ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ತುಂಬಾ ಪ್ರೀ ಕ್ಲೈಮ್ಯಾಕ್ಸ್ ತುಂಬಾ ಸ್ಪೇಸ್ ಇದೆ ಆಕ್ಟ್ ಮಾಡಕ್ ನಂಗೆ. ಅವ್ನು ಹೇಳಿದಾಗ ಆ ಸ್ಟೋರಿನೂ ಚೆನ್ನಾಗಿತ್ತು. ಅವ್ನು ಪ್ರತಿಯೊಂದು, ಯಾಕೆ ಕಾದಂಬರಿ ಓದಿದ್ದೆ, ಅವ್ನು ಹೇಳಿದಾಗ ಪ್ರತಿಯೊಂದೂ ಮಾಡಬಹುದು ಅಂತ ಒಪ್ಕೊಂಡಿದ್ದಾಳೆ.
ಈ ತರ ಪಾತ್ರ ಸಿಕ್ಕಿದ್ಮೇಲೆ ಒಪ್ಕೊಳ್ಳೋ ಪಾತ್ರಗಳೆಲ್ಲ ಅಂದ್ರೆ ಫಸ್ಟ್ ಟೈಮ್ ಪಾತ್ರ ಸಿಕ್ಕಿದ್ರೆ ಮಾಡ್ತೀರಾ ಅಥವಾ ಬರೀ ಹೀರೋಯಿನ್ ಪಾತ್ರ?
ಅಣ್ಣ ಇಲ್ಲ, ಯಾವ ಪಾತ್ರ ಕೊಟ್ಟರು ಮಾಡೋಣ ಅಂತ, ಕಲಾವಿದ ಯಾವ್ದೇ ಪಾತ್ರ ಬಂದು ಚಾಲೆಂಜ್ ಆಗಿ ಸ್ವೀಕರಿಸೋಣ, ಮಾಡ್ಬೋದು ಅಂತ ಆಸೆ ಇದೆ.
ನಾಲ್ಕು ಪಾತ್ರ ಅದು ಜನ ಉದ್ಭವ ಆಗುತ್ತೆ.
ಅಣ್ಣ, ನಿಮ್ಗೆ ಸಿನಿಮಾದಲ್ಲಿ ನಿಮ್ಗೆ ಪ್ರತಿ ಹಂತದಲ್ಲಿ ನಮ್ಗೆ ಕ್ಯೂರಿಯಾಸಿಟಿ ಹುಟ್ಟುತ್ತಾ ಇರುತ್ತೆ. ಸಿನಿಮಾ ಇಂಟರ್ವಲ್ ಬರೋಷ್ಟಕ್ಕೆ ಕ್ಯೂರಿಯಾಸಿಟಿ, ಏನಾಗುತ್ತೆ ಮುಂದೆ ಅಂತ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಸೆಕೆಂಡ್ ಹಾಫ್ ಅಲ್ಲೂ ಅಷ್ಟೇ, ಮುಂದೆ ಏನಾಗುತ್ತೆ, ಹುಡುಗಿ ಏನ್ ಮಾಡ್ತಾಳೆ. ಮತ್ತೆ ನಮ್ ಡೈರೆಕ್ಟರ್ ಹೇಳ್ದಂಗೆ ಈ ಸಿನಿಮಾದ ಅಣ್ಣ ಮೊಬೈಲ್ ಇಂದ ಪ್ಲಸ್ ಮೈನಸ್ ಎರಡೂ ಇದೆ. ಪ್ಲಸ್ ಅಲ್ಲಿ ಏನು ಒಳ್ಳೇದಾಗುತ್ತೆ, ಏನ್ ಕೆಟ್ಟದಾಗುತ್ತೆ ಅಂತ ಎರಡೂನು ಈ ಸಿನಿಮಾ ತೋರಿಸಿದಾರೆ. ಮತ್ತೆ ಈ ಒಂದ್ ಮೊಬೈಲ್ಗೋಸ್ಕರ ಫ್ಯಾಮಿಲಿ ಹಿಂಗ್ ಕಷ್ಟ ಪಡೋದು ಅಂತ ತೋರಿಸ್ತಾರಲ್ಲ, ಅದು ತುಂಬಾ ನಾಟುತ್ತೆ ಮನ್ಸಿಗೆ. ಅಂದ್ರೆ ಈ ಕನೆಕ್ಟಿವಿಟಿ ಹೆಂಗಿದೆ ಅಂದ್ರೆ, ಈಗ ಈ ಸಿನಿಮಾ ನೋಡಿದ್ರಣ, ಈಗ ಕೆಲವ್ರಿಗೆ ಸಿನಿಮಾ ನೋಡಿದಾಗ ಅನ್ಸುತ್ತೆ ಎಲ್ಲರೂ ಕನೆಕ್ಟ್ ಆಗುತ್ತೆ ನೋಡಿದವ್ರಿಗೆ. ಅಂದ್ರೆ ಈ ಕೊರೋನಾ ಟೈಮಲ್ಲಿ ಅವ್ರಿಗೆ ಪ್ರಾಬ್ಲಮ್ ಆಗಿರುತ್ತೆ ಕೆಲವರು ಸಮಸ್ಯೆಗಳು, ಅವ್ರಿಗೆ ಅನ್ಸುತ್ತೆ ಓ ನನ್ನ ಲೈಫಲ್ಲಿ ಆಗಿತ್ತು ಅಂತ. ಆ ಪ್ರತಿಯೊಂದು ಅನ್ಸುತ್ತೆ ಈ ಸಿನಿಮಾ ಕನೆಕ್ಟ್, ಪ್ರತಿಯೊಬ್ಬರು ಕನೆಕ್ಟ್ ಆಗೇ ಆಗ್ತಾರೆ ಈ ಸಿನಿಮಾಗೆ.
ಸುಮಾರು ಜನ ಆರ್ಟಿಸ್ಟ್ ಕನ್ನಡ ಬೈಬಲ್ ಡೈರೆಕ್ಟ್ ಆಗಿರ್ಬೋದು. ಯಾಕೆ ಬರೋದಕ್ಕೆ ಬೇರೆ ಕಾರಣ ಇದೆ?
ಅಲ್ಲ, ಕಾರಣ ಅಲ್ಲ, ತುಂಬಾ ಜನ ಅವ್ರವ್ರು ಬ್ಯುಸಿ ಇದಾರೆ. ಡೈರೆಕ್ಟ್ ಎಲ್ಲರಿಗೂ ಅಪ್ರೋಚ್ ಮಾಡಿದೀವಿ, ಫ್ರೀ ಇರೋರು ಬಂದಿದ್ದಾರೆ.
ಅಂದ್ರೆ ರಿಲೀಸ್ ಸಪೋರ್ಟ್ ಆರ್ಟಿಸ್ಟ್ ಇನ್ನೂ ಶೆಲ್ಫ್ ಆಗಿರೋದು ತಂಡಕ್ಕೆ.
ಅಣ್ಣ.
ಅದನ್ನ ಜನ ಮಾಡಿ.
ಮಹೇಶ್, ಇದರಲ್ಲಿ ಡೈರೆಕ್ಷನ್ ಫೀಲ್ಡಲ್ಲಿ ವರ್ಕ್ ಮಾಡಿದ್ದೀರಾ?
ಹಾ ಅಣ್ಣ, ಈಗ ಹರಿ ನಂಗೆ ಯಾವಾಗ್ಲೂ ಹೇಳ್ತಾ ಇರೋರು, ನಮ್ ನಮಕರ ಮಾಡಿದಾಗೂ ಕೆಲವೊಂದ್ಸಲಿ ನಾವು ಆಕ್ಟ್ ಮಾಡ್ಬೇಕು ಕೆಲವೊಂದು ವಿಷಯ ಹೇಳ್ತಿದ್ದೆ. ಅವ್ನು ಹೇಳೋರು, ಅಣ್ಣ ಇಲ್ಲ ನಾನು ನೀವೇನೋ ಡೈರೆಕ್ಷನ್ ಅಟ್ಲೀಸ್ಟ್ ನಿಮ್ಗೆ ಇದಿದೆ ಅಂದಾಗ ಈ ಸಿನಿಮಾ ಬಂದು ಒಪ್ಕೊಂಡಾಗ ಹೇಳ್ದ, ಅಣ್ಣ ನೀವು ಆಕ್ಟಿಂಗ್ ಡೈರೆಕ್ಷನ್ ವರ್ಕ್ ಮಾಡೋ ಅಂದಾಗ ಈ ಸಿನಿಮಾದಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ವರ್ಕ್ ಮಾಡಿದೆ, ಇಡೀ ಸಿನಿಮಾ ವರ್ಕ್ ಮಾಡಿದೆ.
ಮುಂದೆ ಡೈರೆಕ್ಷನ್
ಇಲ್ಲ ನೋಡೋಣ, ಆತರ ಏನಿಲ್ಲ, ಅಟ್ಲೀಸ್ಟ್ ಒಂದು ಎಕ್ಸ್ಪೀರಿಯನ್ಸ್ ಆಗ್ಲಿ. ಈಗ ನಮಗೂ ಸಿನಿಮಾ ಬಗ್ಗೆ ಗೊತ್ತಿದ್ರು ಇನ್ನ ಗೊತ್ತಾಗುತ್ತಲ್ಲ ಈ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ಅಂತ ವರ್ಕ್ ಮಾಡಿದ್ದು.
ಮಹೇಶ್, ಈ ಸಿನಿಮಾದ ಒಂದಷ್ಟು ಕಂಟೆಂಟ್ ನೋಡಿದೆ ನಾನು. ಈ ಸಿನಿಮಾ ರಿಲೀಸ್ ಆದ್ಮೇಲೆ ಒಂದಷ್ಟು ಆಫರ್ಗಳು ನಿಮಗೆ ವಿಲನ್ ಆಗಿ ಗ್ಯಾರಂಟಿ ಬರ್ತವೆ. ನಮ್ಮ ಹೈಟಿಗೆ ರೈಟ್ ಟೈಮ್ ಅನ್ಸುತ್ತೆ. ಆ ಥರ ಬಂದ್ರೆ ಯಾವ್ದು ಯಾವ್ದು ಬಿಡಕ್ ಹೋಗ್ಬೇಡಿ ವಿಲನ್ ಆಗಿ.
Thank you sir, thank you, thank you sir.
It's our suggestion.
ಯಾವುದೇ ಬಂದ್ರು thank you sir, thank you. ಎಲ್ಲರಿಗೂ ಧನ್ಯವಾದ, thank you.
ನಾನು ಮೂಲತಃ ಕನಕಪುರದವನು. ನಾನು ಚಿತ್ರರಂಗಕ್ಕೆ ಬಂದು 17 ವರ್ಷಗಳಾಯಿತು. ಇದು ಸ್ವತಃ ನನ್ನ ಮೂರನೇ ಕಾದಂಬರಿನ ಈ ಸಿನಿಮಾ ಮಾಡಕ್ ಹೊರಟಿದ್ದೀನಿ. ಮಗ್ಗಿ ಪುಸ್ತಕ ಅಂದ್ರೆ ಇದು ಒಂದು ಬದುಕಿನ ಲೆಕ್ಕಾಚಾರ. ಇದು ಮಕ್ಕಳ ಸಿನಿಮಾ ಅಲ್ಲ, ಬದುಕಿನ ಲೆಕ್ಕಾಚಾರ. ಅಂದ್ರೆ ಒಳ್ಳೇದನ್ನ ಕೂಡಬೇಕು, ಕೆಟ್ಟದನ್ನ ಕಳಿಬೇಕು, ಜ್ಞಾನನ ಗುಣಿಸ್ಬೇಕು, ಅಜ್ಞಾನನ ಭಾಗಿಸ್ಬೇಕು. ಜೀವನ ಅನ್ನೋದೇ ಒಂದು ಮಗ್ಗಿ ಪುಸ್ತಕ. ಪ್ರತಿಯೊಬ್ಬರ ಜೀವನ ಶುರುವಾಗೋದು ಲೆಕ್ಕದಿಂದ. ಆ ಲೆಕ್ಕ ಬಿಟ್ಟವ್ರು ಯಾರು ಲೋಕನ ಬಿಡ್ತಾರೆ ಅನ್ನೋ ಒಂದು ನಾಣ್ಣುಡಿ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ. ಏನಾದ್ರೂ ಹೇಳೋದಿದ್ರೆ ಕೇಳೋದಿದ್ರೆ
ಕಾದಂಬರಿ ಯಾವಾಗ ಬರ್ತದೆ?
2020ರಲ್ಲಿ. ಇದು ನನ್ನ ಮೂರನೇ ಕಾದಂಬರಿ.
ಪುಸ್ತಕನೇ ಸಿನಿಮಾ ನೀವೆಲ್ಲ.
ಬರಬೇಕು ಅನ್ಸುತ್ತೆ.
ಅದು ಕೊರೋನಾ ಕಾಲದಲ್ಲಿ ಆದಂತ ಒಂದಷ್ಟು ವಿಚಾರಗಳನ್ನ ಕಾದಂಬರಿ ಮೂಡಿಸಿದೆ. ಆ ಕಾದಂಬರಿನ ಒಂದಷ್ಟು ರಿಲೀಸ್ ಆದಾಗ ಒಂದಷ್ಟು ಸ್ನೇಹಿತರನ್ನೆಲ್ಲ ಕರೆಸಿ ಕಾದಂಬರಿ ಕೊಟ್ಟಿದೆ. ಆ ಕಾದಂಬರಿ ಓದಿದಂತ ಒಂದಷ್ಟು ಸ್ನೇಹಿತರು ಇದನ್ನ ಸಿನಿಮಾ ಮಾಡಬೇಕು ಅಂತ ಮುಂದಾದ್ರು. ಆಗ ಮಗ್ಗಿ ಪುಸ್ತಕ ಆಯ್ತು.
ಮಕ್ಕಳ ಮಗ್ಗಿ ಪುಸ್ತಕ ಅಥವಾ ಬದುಕಿನ ಮಗ್ಗಿ?
ಬದುಕಿನ ಮಗ್ಗಿ ಪುಸ್ತಕ, ಬದುಕಿನ ಮಗ್ಗಿ ಪುಸ್ತಕ ಸರ್. ಅದು ಈ ಟೈಟ್ಲು ಬರಬೇಕು ಅಂದ್ರೆ ಒಬ್ಬ ಮನುಷ್ಯ ಲೆಕ್ಕಾಚಾರ ಇಲ್ಲದೆ ಬದುಕಕ್ಕೆ ಆಗಲ್ಲ, ಯಾರೇ ಆಗ್ಲಿ. ನಾವು ಮಗ್ಗಿನ ಕಲಿಯೋದು ಎಷ್ಟು ಕಷ್ಟನೋ, ಮಗ್ಗಿ ಪುಸ್ತಕನೂ ಕೂಡ 4 ಡೈಮೆನ್ಷನ್ ಸಬ್ಜೆಕ್ಟ್ ಆಗಿರೋದ್ರಿಂದ ಒನ್ ಟೈಮ್ಗೆ ಅರ್ಥ ಆಗಲ್ಲ. ಹಾಗಾಗಿ ಇದಕ್ಕೆ ಈ ಕತೆಗೆ ಇದೇ ಡಿಮ್ಯಾಂಡ್ ಅನಿಸ್ತು. ಈ ಕತೆಗೆ ಹ್ಯಾಪ್ಟ್ ಇದೆ ಮಗ್ಗಿ ಪುಸ್ತಕ ಅನ್ನೋದು. ಆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಸಿನಿಮಾ ನೋಡಿದ್ರೆ ಒಂದ್ ಟೈಮ್ಗೆ ಅರ್ಥ ಆಗುತ್ತಾ ಅಥವಾ
ಅದು 2 ಸಲ ನೋಡ್ಬೋದು ಅಥವಾ ಒಂದ್ಸಲ ನೋಡ್ಬೋದು, ಅದು ಅವರು ಸ್ಥಿತಿ ಮೇಲೆ ಹೋಗ್ತದೆ ಸರ್. ಯಾವ ನೋಡ್ತಾರೆ. ಇದು 4 ಡೈಮೆನ್ಷನ್ ಆಗಿರೋದ್ರಿಂದ ಅಟ್ the time play ಆಗ್ತದೆ. 4 ಕಾಲಘಟ್ಟಗಳಲ್ಲಿ ನಡೀತದೆ ಸಿನಿಮಾ.
ಈ ಅಪ್ಪು ಕ್ಯಾರೆಕ್ಟರ್ ಮಾಡಿರಲ್ಲ ಅವ್ರು ಬಂದಿಲ್ಲ.
ಅವ್ರು ಬಂದಿಲ್ಲ, ಅವರು ಚಾಮರಾಜನಗರದಲ್ಲಿದ್ದಾರೆ. ಅವರ ರಂಗಭೂಮಿ ಕಲಾವಿದರು, ಅವರು ಅಲ್ಲಿ ಪಬ್ಲಿಸಿಟಿ ಇದ್ದಾರೆ. ಮಂಜು ಗಾಳಿಪುರ ಅಂತ.
ಈ ಸಿನಿಮಾ ಅಪ್ಪ ಮಗಳ ಬಾಂಧವ್ಯದ ಮೇಲೆ
ಎಲ್ಲ ಆಯಾಮಗಳಲ್ಲೂ ಕತೆ ಇದೆ ಸರ್, ಎಲ್ಲ ಆಯಾಮಗಳಲ್ಲಿ. ಇದೊಂದು ಪಾರ್ಟ್ ಅಷ್ಟೇ, ಅಪ್ಪನ್ನೋದು ಒಂದು ಪಾರ್ಟ್ ಅಷ್ಟೇ, ಎಲ್ಲ ಆಯಾಮಗಳಲ್ಲಿದೆ ಸರ್.
IPL ಮತ್ತು ಕ್ರಿಕೆಟ್
ಕಥೆಲಿರುತ್ತೆ ಸರ್, ಕಥೆಲಿರುತ್ತೆ ಸರ್.
ಏನ್ ಹೇಳಕ್ ಹೊರಟಿದ್ದೀರಾ?
ಏನ್ ಹೇಳಕ್ಕೆ ಅಂತಂದ್ರೆ, ಈ ಮಗ್ಗಿ ಇದು ಒಂದು ಬದುಕಿನ ಲೆಕ್ಕಾಚಾರ. ಅಂದ್ರೆ ಈಗ ನಾವು ಮಗ್ಗಿ ಕಲಿಯೋದು ಎಷ್ಟು ಕಷ್ಟನೋ, ಮಗ್ಗಿ ಪುಸ್ತಕನ ಮಗ್ಗಿ ಕಲಿಯೋದು ಎಷ್ಟು ಕಷ್ಟನೋ, ಈ ಜೀವನದ ಲೆಕ್ಕಾಚಾರನೂ ಹಾಗೆ. ಇದರಲ್ಲಿ ಏನಂದ್ರೆ ಈ ಮೊಬೈಲ್ ಅಡಿಕ್ಷನ್ಸ್, ಇಲ್ಲಿರೋ ಈಗಿನ ಸಿಚುವೇಶನ್ಸ್, ಇದನ್ನ ಒಂದಷ್ಟು ವಿಚಾರಗಳನ್ನ ಒಂದು 4 ಕಾಲಘಟ್ಟಗಳಲ್ಲಿ ಹೇಳಕ್ ಕೊಟ್ಟಿದ್ದೀನಿ.
ಇವೆಲ್ಲ ಮಗ್ಗಿ ಪುಸ್ತಕ ಬಿಟ್ಬಿಡಿ ಅದು.
ಅದನ್ನ ಮತ್ತೆ ನೆನಪಿಸುವಂತ ಪ್ರಯತ್ನ ಮಾಡಕ್ ಹೊರಟಿದ್ದೀನಿ ಸರ್.
ಈ ನಾಲ್ಕು ಕಾಲಘಟ್ಟ ಅಂದ್ರಲ್ಲ, ಆಗಸ್ಟ್ ವಯಸ್ಸು
ಹ್ಞೂ ಸರ್. ಅದು ಒಂದು 2026, 25, 2020, 2004.
ನಾಲ್ಕು ದಿನ ಟ್ರಾವೆಲ್
ಹೌದು ಸರ್.
ಎಷ್ಟು ಹಾಡು ಯಾರು
7 ಹಾಡುಗಳಿವೆ ಸರ್. ಶರಣ್ ಕುಮಾರ್ ಗಜೇಂದ್ರಗಡ ಅಂತ ಮತ್ತು ಗುರುನಾಥ್ ಬೋರ್ಗಿ ಅಂತ ಇಬ್ರು ಬರೆದಿದ್ದಾರೆ. ಇದರಲ್ಲಿ ಎಂ ಕೀರವಾಣಿ, ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್, ಹಾಗೆ 17 ಜನ ಸಿಂಗರ್ಸ್ ಈ ಸಿನಿಮಾದಲ್ಲಿ ಹಾಡಿದ್ದಾರೆ ಸರ್.
ಎಷ್ಟು ಜನ ಆಡ್ತಾರೆ ಮಾಡ್ತಾರೆ?
ಅದು ಡಿಮ್ಯಾಂಡ್ ಮಾಡ್ತದೆ ಸರ್ ಸಾಂಗ್ಸ್. ಆಮೇಲೆ ಇದು ರೆಗ್ಯುಲರ್ ಜಾನರ್ ತರ ಈಗ ಫಸ್ಟ್ ಹಾಫ್ಗೆ 3 ಸಾಂಗ್ ಬೇಕು, ಸೆಕೆಂಡ್ ಹಾಫ್ಗೆ 3 ಸಾಂಗ್ ಬೇಕು, 2 ಫೈಟ್ ಬೇಕು ಅಂತಲ್ಲ. ಅದು ಕತೆ ಟ್ರಾವೆಲಿಂಗ್ ಅಲ್ಲಿ ಅದು ಏನೇನ್ ಬೇಕೋ ಅದನ್ನ ಅದೇ ರಿಸೀವ್ ಮಾಡಿದೆ ಸರ್.
ಈ ಮಕ್ಕಳ ಸಿನಿಮಾ
ಅದು ನೀವು ಹೇಳ್ಬೇಕು ಸರ್ ಸಿನಿಮಾ ನೋಡಾದ್ಮೇಲೆ ಸರ್. ಆ ಸೆನ್ಸರಲ್ಲಿ ಮಾಮೂಲಿ ದೊಡ್ಡವ್ರ ಚಿತ್ರ ಅಂತಾನೆ ಇದೆ ಸರ್, ದೊಡ್ಡವ್ರ ಚಿತ್ರ ಅಂತಾನೆ ಇದೆ ಸರ್. ಸರ್ ಇಲ್ಲ ಇಲ್ಲ ಇಲ್ಲ, ಇದು ಮೊದಲನೇ ಸಿನಿಮಾ ಸರ್. ನಾನೊಂದು 21 ಸಿನಿಮಾ ಕೋ ಡೈರೆಕ್ಟರ್ ಆಗಿ ಮಾಡಿದ್ದೆ. ಇದು ನನ್ನ ಮೊದಲನೇ ಡೆಬ್ಯೂ ಮೂವಿ. ನಾನು ಮುಸ್ಸಂಜೆ ಮಾತು, ಇನಿಯ ಏನೋ ಒಂಥರ ಭಾಗ್ಯದ ಬೆಳೆಗಾರ, ಹೀಗೆ ಒಂದಷ್ಟು ಮುಸ್ಸಂಜೆ ಮಹೇಶ್, ರವಿ ಶ್ರೀವತ್ಸ, ಸಾಯಿ ಪ್ರಕಾಶ್ ಸರ್, ಮಳವಳ್ಳಿ ಸಾಯಿ ಕೃಷ್ಣ ಅವರು, ಹೀಗೆ ಒಂದಷ್ಟು ಜನ ಡೈರೆಕ್ಟರ್ ಹತ್ರ ವರ್ಕ್ ಮಾಡಿದ್ದೆ ಸರ್.
ಮಾಡೋ ಸಿನಿಮಾ ಡೈರೆಕ್ಟರ್ ಎಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಈ ಸಬ್ಜೆಕ್ಟ್ ಆಯ್ಕೆ ಮಾಡ್ಬೇಕಾ? ಅದೇ ಆಪ್ಷನ್.
ಇದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಸರ್. ಕೆಲವರೆಲ್ಲ ಹೇಳ್ತಿದ್ರು ನಮ್ಮ ಸ್ನೇಹಿತರು, ಏಯ್ ತಮಿಳಲ್ಲಿ ನೋಡ ಹಂಗ್ ಬಂದಿದೆ, ಏಯ್ ತೆಲುಗಲ್ಲಿ ನೋಡ ಹಂಗ್ ಬಂದಿದೆ, ಏಯ್ ಮಲಯಾಳಂ ನೋಡ ಹಂಗ್ ಬಂದಿದೆ ಅಂತ ಎಲ್ಲ ಹೇಳ್ತಿದ್ರು ಸರ್. ಯಾವಾಗೂ ಹೇಳೋರು, ಯಾವ್ದೇ ಒಂದು ಸಿನಿಮಾ ಆದ್ರೂ ಇಲ್ಲಿ ಯಾವ್ದೋ ಒಂದು ಆ ಸಿನಿಮಾ ನಾನು ಯಾರು ಪ್ರೊಡ್ಯೂಸರ್ ಹತ್ರ ಕತೆ ಹೇಳಕ್ ಹೋದ್ರೆ, ಏಯ್ ಅದು ಎಕ್ಸಾಂಪಲ್ ಕೊಡೋರು, ತಮಿಳಲ್ಲಿ ಹಂಗ್ ಬಂದಿದೆ ಅದ್ ನೋಡು, ಮಲಯಾಳಮಲ್ಲಿ ಹಿಂಗ್ ಬಂದಿದೆ ಇದ್ ನೋಡು, ಈ ತರ ಹೇಳ್ತಿದ್ರು. ನಾವು ಅದಕ್ಕೆ ಕಂಟೆಂಟ್ ಓರಿಯೆಂಟೆಡ್ನೇ ಇಟ್ಕೊಂಡು ಕಮರ್ಷಿಯಲ್ ಆಗಿ ಕನೆಕ್ಟ್ ಮಾಡಿದ್ದೀವಿ ಸರ್. ಅದು ಈ ಮೊಬೈಲ್ ಟ್ವಿಸ್ಟ್ ಸರ್. ಅದು ಸಿನಿಮಾದ 7308 7308636298 ಅಂತ ಸರ್. ಅದು ಒಂದು ಮೊಬೈಲ್ ನಂಬರು, ಅದು ಸಿನಿಮಾಗೆ ಕನೆಕ್ಟ್ ಆಗ್ತದೆ ಸರ್. ಅದು ನೋಡಿದ್ರೆ ಅಷ್ಟೇ ಅದು ಗೊತ್ತಾಗ್ತದೆ ಸರ್.
ಹರಿ ಸರ್, ಯೂಶಲಿ ಅಂದ್ರೆ ಬೇರೊಬ್ರು ಬರೆದಂತ ಕಾದಂಬರಿನ ಸಿನಿಮಾ ಆಗಿ ಮಾಡುವಂತ ಒಂದಷ್ಟು ಪ್ರಯತ್ನ ನಡೆದಿದ್ದಾರೆ. ಬಟ್ ಇಲ್ಲಿ ನಿಮ್ಮ ಕಾದಂಬರಿ ಅವನಿ ಅನ್ನೋದು ನಿಮ್ಮದೇ ಕಾದಂಬರಿ, ಅದನ್ನ ಸಿನಿಮ್ಯಾಟಿಕ್ ಆಗಿ ತರೋದ್ರಲ್ಲಿ ಒಂದಷ್ಟು ಲೇಯರ್ಸ್ ಗಳನ್ನ ವರ್ಕ್ ಮಾಡ್ತಾ ಹೋಗ್ತೀರಿ.
ಹೌದು ಹೌದು ಸರ್.
ಅದು ಕಮರ್ಷಿಯಲ್ ಹೇಗೆ ಅದನ್ನ ಬ್ಲೆಂಡ್ ಮಾಡಿದ್ರೆ?
ಸರ್ ಅಂದ್ರೆ ಒಂದು ಕಮರ್ಷಿಯಲ್ ಆಗಿ ಅನ್ನೋದ್ಕಿಂತ ನಾನು ಒಂದಷ್ಟು ಆ ಕಾದಂಬರಿ ಬಿಡುಗಡೆ ಮಾಡಿದಾಗ ಒಂದಷ್ಟು ಸ್ನೇಹಿತರು ಕೊಟ್ಟಾಗ ಅವರು ಆ ಕಾದಂಬರಿ ನೋಡಿ ಅವ್ರಿಗೆ ಅನ್ಸಿದ ವಿಷನ್ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಇದು ಹಿಂಗ್ ಮಾಡ್ಬೇಕು, ಇದು ಹಿಂಗಿದೆ, ಇದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಅವ್ರ ಎಕ್ಸೈಟ್ಮೆಂಟ್ ನನಗೆ ಸಿನಿಮಾ ಮಾಡಕ್ ಕನೆಕ್ಟ್ ಆಯ್ತು ಸರ್.
ಸಿನಿಮಾ ಬಗ್ಗೆ ಒಂದು ಇಡೀ ಇಂಡಸ್ಟ್ರಿನೇ ಒಂದಷ್ಟು ಬೈಟ್ಸ್ ಕೊಟ್ಟಿದೆ ಅನ್ನೋ ಸುದ್ದಿ ಇದೆ.
ಹೌದು ಸರ್, ಒಂದು 240 ಜನ ಬೈಟ್ಸ್ ಕೊಟ್ಟಿದ್ದಾರೆ ಸರ್.
ಮೊಬೈಲಿಂದ ದೂರ ಉಳಿಬೇಕು ಅಂತ ಇದೆಯೋ ಅಥವಾ ಹೇಗೆ?
ಸರ್ ಮೊಬೈಲ್ ಬಂದು ಒಂದಷ್ಟು ಹಾಳು ಮಾಡಿದೆ, AI ಬಂದು ಒಂದಷ್ಟು ಹಾಳು ಮಾಡ್ತದೆ. ಮೊಬೈಲ್ ಬಗ್ಗೆನೂ ಇದೆ, AI ಬಗ್ಗೆನೂ ಸಿನಿಮಾದಲ್ಲಿದೆ ಸರ್. 13ನೇ ತಾರೀಕು ರಿಲೀಸ್ ಆಗ್ತದೆ ಸರ್.
ಇನ್ನೂ ಪ್ಲಾನ್ ಆಗಿದೆಯಾ?
ಒಂದು 25 ಥಿಯೇಟ್ರು ಅಂತ ಎಲ್ಲ ನಮ್ಮ ಮುನೀಂದ್ರ ಸರ್ ಎಲ್ಲ ಪ್ಲಾನ್ ಮಾಡ್ತಾ ಇದಾರೆ. ಅವರು ಸಿನಿಮಾ ನೋಡಿದ್ರು, ಇಷ್ಟ ಆಗಿ ಅವರೇ ಎಲ್ಲ ಪ್ಲಾನ್ ಮಾಡ್ತಾರೆ ಸರ್.
ಅಲ್ಲ, ಇಂಥ ಸಿನಿಮಾಗಳನ್ನ ನೀವು ಎಲ್ಲಿ ರಿಲೀಸ್ ಮಾಡ್ತಾರೆ?
ಹಾ
ಯಾಕಂದ್ರೆ ಬಜೆಟ್ ಸಿಂಗಲ್ ಥಿಯೇಟರ್ ಹೆಚ್ಚು ನಿಮ್ಗೆ ಹೆಲ್ಪ್ ಆಗುತ್ತೆ.
ಹೌದು ಸರ್,
ಡಿಸ್ಟ್ರಿಬ್ಯೂಟರ್ ಸರಿ ಅಲ್ಲ.
ಹೌದು ಸರ್,
ಯಾಕಂದ್ರೆ ಇಂಥ ಸಿನಿಮಾಗಳನ್ನ BC ಸಿನಿಮಾಗಳು ಬರ್ತಾ ಇದ್ರೆ ಹೆಚ್ಚು
ಹೌದು ಸರ್, ಹೌದು ಸರ್.
ಅದಕ್ಕೆಲ್ಲ ಡಿಸ್ಟ್ರಿಬ್ಯೂಟರ್ ಮಾತಾಡಿದ್ರಾ?
ಎಲ್ಲ ಅವರೇ ಎಲ್ಲ ನಿಂತು ಮಾಡ್ತಾ ಇದ್ದಾರೆ ಸರ್.
ಸರ್.
ಇನ್ನೇನಾದ್ರೂ ಕ್ವೆಶನ್ಸ್ ಇದೆಯಾ?
ಮೇಡಮ್, ನಿಮ್ಮ ಒಂದೊಂದು ಬರಹದಲ್ಲೂ ಒಂದೊಂದು ಅಕ್ಷರದಲ್ಲೂ ನಮ್ಮ ಮಗ್ಗಿ ಪುಸ್ತಕದ ಸಿನಿಮಾದ ಹಣೆ ಬರಹ ಇದೆ. ಇಷ್ಟು ವರ್ಷದ ಜರ್ನಿ ಇದೆ. ದಯಮಾಡಿ ನೀವೆಲ್ಲರೂ ಸಿನಿಮಾ ನೋಡಿ, ನಿಮ್ಗೆ ಅನಿಸಿದ್ನ ನೇರವಾಗಿ ಹೇಳಿ sir. Thank you sir, thank you very much sir.
Thank you sir.
ನಮ್ಮ ಪತ್ರಿಕಾಗೋಷ್ಠಿಗೆ ಬಂದಿರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೂ, ಡಿಜಿಟಲ್ ಮಿತ್ರರಿಗೂ ಎಲ್ರಿಗೂ thank you so much ಬಂದಿದ್ದಕ್ಕೆ. ನಾನು ಮೊದಲಿಗೆ ಹರೀಶ್ ಸರ್ಗೆ thank you. ನನ್ನನ್ನು ನಂಬಿ ನನ್ನ ಹತ್ರ ಈ ತರ ಒಂದು ಪಾತ್ರ ಮಾಡಿಸ್ಬೋದು ಅಂತ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. ಯಾಕೆ ಅಂತ ಹೇಳಿದ್ರೆ, ಈ ಸಿನಿಮಾದ ಹೀರೋ ರಂಜನ್ ಏನ್ ಆಕ್ಟ್ ಮಾಡಿದ್ರು, ಅವ್ರ ತಂದೆ ರೋಲ್ ಮಾಡಿದ್ದೀನಿ ಆಕ್ಚುಲಿ ನಾನು ಈ ಸಿನಿಮಾದಲ್ಲಿ. ಚಿಕ್ಕ ವಯಸ್ಸಿಗೆ ತಂದೆ ರೋಲ್ ಪ್ರಮೋಷನ್ ಸಿಕ್ಕಿದೆ ಆಕ್ಚುಲಿ. ಅಂಡ್ thank you ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ, ಈ ತರ ಒಂದು ಪಾತ್ರ ನನ್ನ ಕೈಲಿ ಮಾಡಿಸ್ಬೋದು ಅಂತ ಯೋಚನೆ ಮಾಡಿದ್ದಕ್ಕೆ. ಯಾಕೆಂತಂದ್ರೆ ನನಗೆ ಆಕ್ಚುಲಿ ಫಸ್ಟ್ ಫೋನ್ ಮಾಡಿ ಮಾತಾಡ್ಬೇಕಾದ್ರೆ ಡಾಕ್ಟರ್ ಅಂತ ಅಂದಾಗ, ಆಕ್ಚುಲಿ ಈ ಸಿನಿಮಾ ಡಾಕ್ಟರ್ ರೋಲ್ ಮಾಡಿದೀನಿ ನಾನು. ಆಕ್ಚುಲಿ ನಾನು ಮೊನ್ನೆ ಅದು ಇಲ್ಲಿ ಹೇಳ್ತೇನೆ, ನಾನೇ ಕಳ್ಳ ಇದ್ದಂಗಿದ್ದೀನಿ, ನಾನು ಹೆಂಗ್ ಸರ್ ಡಾಕ್ಟರ್ ಆಗ್ತೀನಿ ಅಂತ. ನಾನಿಲ್ಲ ಆಫೀಸಿಗೆ ಕರೆದು ಎಕ್ಸ್ಪ್ಲೈನ್ ಮಾಡಿ, ಆಮೇಲೆ ಅವ್ರೊಂದು ಸ್ಕ್ರಿಪ್ಟ್ ಬರ್ಕೊಂಡಿದ್ರು. ಸಂಪೂರ್ಣ ಇಡೀ ಸಿನಿಮಾ ಹೆಂಗ್ ಮಾಡ್ತೀನಿ, ಹೆಂಗ್ ಹೆಂಗ್ ತೆಗಿತೀನಿ, ಹೆಂಗ್ ಎಡಿಟ್ ಮಾಡ್ತೀನಿ, ಹೆಂಗ್ ರಿಲೀಸ್ ಮಾಡ್ತೀನಿ ಅಲ್ವಾ ಸರ್, ತೋರಿಸಿದ್ರು ನಂಗೆ ಸಂಪೂರ್ಣ ತೋರಿಸಿದ್ರು. ಆಕ್ಚುಲಿ ಇಡೀ ಸಿನಿಮಾ ಒಂದ್ ಬಂಚ್ ಏನಿತ್ತು ಸಿನಿಮಾನ ಸಂಪೂರ್ಣ ಹೇಳಿದ್ರು. I think ನಾವೆಲ್ಲ ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದೀವಿ. ನಂಗೆ ಅನ್ಸುತ್ತೆ ಹರಿ ಸರ್ ನೋಡಿದಾಗ this a one man show ಅಂತ ಅನ್ಸಿರುತ್ತೆ ಯಾವಾಗಲೂ ಅವ್ರು ನೋಡಿದಾಗ. ಈ ಸಿನಿಮಾ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳಿದ್ರೆ, I think ಅದು ಅವಶ್ಯಕತೆ ಇಲ್ಲ ಕಷ್ಟಪಟ್ಟಿದ್ ಹೇಳೋದು, ಆದ್ರೂ ಹೇಳ್ಬೇಕು ಅಂತ, ಯಾಕೆ ಹೇಳ್ಬೇಕು ಅಂತ ಅನ್ಸುತ್ತೆ ಅಂತ ಹೇಳಿದ್ರೆ, ಒಬ್ಬ ನಿರ್ದೇಶಕರಾಗಿ ಈ ಸಿನಿಮಾದ ಪ್ರಮೋಷನ್ ಮಾಡ್ತಾರೆ. ಅವರೇ ಮೈಸೂರಲ್ಲಿ, ಮೈಸೂರ್ ಇದಾದಾಗ ಮೊನ್ನೆ ಆದಾಗ ಅವರೇ ಹಿಂದ್ಗಡೆ ಸಿನಿಮಾ ಬ್ಯಾನರ್ ಕಟ್ಕೊಂಡು ಇಡೀ ಮೈಸೂರು ಜಾಗ ಸಂಪೂರ್ಣ ಅವರೇ ಓಡಾಡಿರ್ತಾರೆ. I think don't worry sir, actually ನಾನು ಈ ಸಿನಿಮಾದಿಂದ ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ. ಸಿನಿಮಾ ತುಂಬಾ ಅದ್ಭುತ ಮಾಡಿದೀರಿ, ನಾನೊಂದಷ್ಟೆಲ್ಲ ಸಿನಿಮಾ ನೋಡಿದೀನಿ. ಖಂಡಿತ don't worry, ಈ ಸಿನಿಮಾ ತುಂಬಾ ಚೆನ್ನಾಗಾಗುತ್ತೆ, ನಂಗೆ ಬಹಳ ನಂಬಿಕೆ ಇದೆ. ತುಂಬಾ ಲೈಫಿಗೆ ತುಂಬಾ ಕನೆಕ್ಟ್ ಆಗಿರೋ ತರ ಪಾತ್ರಗಳನ್ನ ಕೊಟ್ಟಿ, ಅಂದ್ರೆ ಪಾತ್ರಗಳಿದೆ ಸಿನಿಮಾದೊಳಗಡೆ, ಪ್ರತಿಯೊಬ್ಬ ಆಡಿಯನ್ಸ್ಗೂ ಕನೆಕ್ಟ್ ಆಗುತ್ತೆ. ನಾನು ಹೇಳಿದೀನಿ ಈ ಸಿನಿಮಾದ ಸಾಂಗು ನಾನು I think mostly ನಮ್ಮ ತಂದೆ ತಾಯಿಗೆ ಯಾವ್ದೋ ಸಿನಿಮಾ ಸಾಂಗು ಈ ತರದ ಡೆಡಿಕೇಟ್ ಮಾಡಿರಲ್ಲ, ಈ ಸಿನಿಮಾದ ಹಾಡು ನಮ್ಮ ತಂದೆಗೆ ಡೆಡಿಕೇಟ್ ಮಾಡ್ತೀನಿ ಸರ್ ಈ ತರದ ಒಂದು ಸಾಂಗು ಅಂತ ಹೇಳಿದ್ದೆ ನಾನು. ಸೊ I think cinema 13 release ಆಗ್ತಿದೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಯತಿರಾಜ್ ಸರ್ಗೆ, ನಿರ್ಮಾಪಕರಿಗೆ, ಹಾಗೆ ನಂದಣ್ಣ ನಂಗೆ ಬಹಳ ವರ್ಷ ಸ್ನೇಹಿತರು, ಕ್ಯಾಮ್ರಾಮನ್, ಇವರೆಲ್ಲ ಸೇರಿ ನಂಬಿಕೆ ಇಟ್ಟು ಈ ತರ ಒಂದು ಪಾತ್ರ ನನ್ ಕೈಲಿ ಮಾಡಿಸಿ thank you, thank you so much. ಎಲ್ರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you so much. Jai Hind, Jai Karnataka. Thank you.
50 ವರ್ಷಗಳ ರಂಗಭೂಮಿಯ ಅನುಭವದಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ, ಸಿರಿತನಕ್ಕೆ ಸವಾಲ್, ಪ್ರತಿಮಾ, ಈ ರೀತಿಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಬಂದಂತಹ ಸಂದರ್ಭದಲ್ಲಿ ಡೈಲಾಗ್ ಸಿಕ್ಕಿದ್ದು ನನಗೆ ನಮ್ಮ ರಮೇಶ್ ಅರವಿಂದ್ ಅವರು ನನ್ನ ಧೀರೇಂದ್ರ ಗೋಪಾಲ್ ಅವರ ಜೊತೆಯಲ್ಲಿ ವಿಜಯ್ ರೆಡ್ಡಿ ಅವರಿಗೆ ಪರಿಚಯ ಮಾಡಿ ಕೆಂಪು ಗುಲಾಬಿಯಲ್ಲಿ ಪಾತ್ರಗಳನ್ನು ಕೊಟ್ಟರು. ಅಲ್ಲಿಂದ ಪಾತ್ರಗಳನ್ನು ಮಾಡ್ತಾ ಬಂದೆ. 350 ಚಲನಚಿತ್ರಗಳಲ್ಲಿ ಪಾತ್ರ ಮಾಡಿದೆ. ಆದರೆ ಇಲ್ಲಿ ಒಂದು ಸೀರಿಯಲ್ ಅಲ್ಲಿ ಪಾತ್ರ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ನಾರಾಯಣ್ ಗುರು ದರ್ಶನದಲ್ಲಿ ನಮ್ಮ ಹರಿವರಾಸ ನಮ್ಮ ಪರಿಚಯ ಆದರು. ಆ ಪರಿಚಯ ಹಾಗೆ ಉಳ್ಕೊಳ್ತು. ಹಾಗೆ ನನ್ನ ಆಫೀಸ್ ಹತ್ರ ಬರ್ತಾ ಇದ್ರು. ನಾನು ನಾಟಕದಲ್ಲಿ, ಸಿನಿಮಾದಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡಿದ್ದೆ. ಒಂದು ಕಾದಂಬರಿ ತಗೊಂಡ್ ಬಂದ್ರು, ಓದ್ದೆ. ಓದಿದ್ಮೇಲೆ ಬೆನ್ನುಡಿ ಬರೀರಿ ಅಂತ ಹೇಳಿದ್ರು. ಬೆನ್ನುಡಿ ಬರ್ದೆ, ಬಹಳ ಅತ್ಯುತ್ತಮವಾಗಿ ಬರ್ದಿದ್ರು. ನನಗೆ ಓದುವ ಅಭ್ಯಾಸ ಇವತ್ತು ಇದೆ, ದಿನಕ್ಕೊಂದು 30 ಪುಟ ಓದ್ಬಿಟ್ಟೆ ಮಲಗೋದು. ಓದ್ದೆ, ಬಹಳ ಚೆನ್ನಾಗಿದೆ ಅಂತ ಹೇಳಿದೆ. ಆಮೇಲೆ ಪಾತ್ರಗಳನ್ನ ಎಲ್ಲ ಇದ್ ಮಾಡ್ತಿರು. ನನಗೆ ಯಾವ ಪಾತ್ರ ಕೊಡ್ತಾರೆ ಅಂತ ಗೊತ್ತಿಲ್ಲ. ದೊಡ್ಡ ಪಾತ್ರ ಇದು, ನಾನು ನಿರೀಕ್ಷೆನೆ ಮಾಡಿರ್ಲಿಲ್ಲ. ಅಷ್ಟು ದೊಡ್ಡ ಪಾತ್ರವನ್ನ ನನ್ನ ಕೈಲಿ ಮಾಡಿಸಿದ್ದಾರೆ. ಮೊದಲನೇದಾಗಿ ಇಲ್ಲಿ ಒಂದು ಎಷ್ಟು ಕಷ್ಟ ಆಯ್ತು ಅಂತ ಹೇಳಿದ್ರೆ, 1.5 ತಿಂಗಳು ಮಗುವನ್ನ ಇಟ್ಕೊಂಡು 2 ದಿನ ಮಳೆಯಲ್ಲಿ ನಾನು ಆಕ್ಟ್ ಮಾಡಬೇಕು. ಹೆಂಗ್ ಗೆಟಪ್ ಅವಾಗ. ಇದೇನ್ ಸರ್ ಇದು, ಶೂಟಿಂಗ್ ಮುಗಿದ್ಮೇಲೆ ಮಾಡ್ತಾ ಇದ್ರೆ ನಾಳೆ ಬೆಳಗ್ಗೆ ಪ್ರಿಪರೇಷನ್ ಮಾಡಬೇಕಲ್ಲ ಅಂತ ಅವರು ಮಾಡ್ತಾ ಇರೋರು. ಇದು ನಾನು ಹೊಸ ರೀತಿಯಲ್ಲಿ ಅವರನ್ನ ಕಂಡಿದ್ದು ನಾನು. ಆನಂತರ ಏನಪ್ಪಾ ಅಂದ್ರೆ, ಈ ಸಿನಿಮಾದಲ್ಲಿ ಬಹಳ ಈ ಹಿಂದಿನ ಸಿನಿಮಾಗಳಲ್ಲಿ ಏನಿರೋದು, ಬಡ್ಜೆಟ್ ಇರ್ತಿರ್ಲಿಲ್ಲ, ಸಬ್ಜೆಕ್ಟ್ ಇರೋದು. ಇಲ್ಲಿ ಬಡ್ಜೆಟ್ ದೊಡ್ಡದಾಗಿದೆ, ಸಬ್ಜೆಕ್ಟ್ ಡಬಲ್ ಡಬಲ್ ಆಗಿದೆ, ಎಲ್ರಿಗೂ ಇಷ್ಟವಾಗುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ಜನರೇಷನ್ ಬೇಕಾಗಿರೋದೇನು, ಎಜುಕೇಶನ್. ಆನ್ಲೈನ್ ಎಜುಕೇಶನ್ ಬೇಕೇ ಬೇಕು. ಇಲ್ಲಿ ಆನ್ಲೈನ್ ಎಜುಕೇಶನ್ ಇದೆ, ಎಜುಕೇಶನ್ ಇದೆ. ಜೊತೆಗೆ ತಾಯಿಯೇ ಮೊದಲನೇ ಗುರು, ಒಪ್ಕೊಳ್ಳೇಬೇಕೆಲ್ರು. ಎರಡನೇ ಗುರು ಯಾರು? ಮೇಷ್ಟ್ರು, ಅದನ್ನು ಒಪ್ಲೇಬೇಕು. ಮೂರನೇ ಗುರು ಯಾರು? ಮೊಬೈಲು. ಇದರಿಂದಾನೇ ಬಂದಿರೋ ಸಂಕಷ್ಟ ಈಗ ಇವತ್ತಿನ ದಿನ ಜನರೇಷನ್ಗೆ, not in Karnataka, India, world wide. Latrine ಹೋಗ್ಬೇಕಾದ್ರೆ ನಾವು ಹಿಡ್ಕೊಂಡು ಓಡಾಡ್ತೀವಿ, ಅಷ್ಟು ಮುಂದುವರೆದು ಬಿಟ್ಟಿವಿ. ಆದ್ರೆ ಇದರಲ್ಲಿ ಮೊಬೈಲ್ನ ಯಾವ ರೀತಿ ಉಪಯೋಗಿಸಬೇಕು, ಒಂದು ಬಡತನದ ಹುಡುಗಿ ಮೊಬೈಲ್ನ ಯಾವ ರೀತಿ ಉಪಯೋಗಿಸ್ಕೊಂಡು ಎಜುಕೇಶನ್ ಅಲ್ಲಿ ತೊಡಗಿಸ್ಕೋಬೇಕು ಅನ್ನೋದನ್ನ ಇಲ್ಲಿ ಹೇಳುತ್ತೆ. What is education? Education ಅಂದ್ರೇನು? ಗೊತ್ತಿದ್ದವರು ಗೊತ್ತಿಲ್ಲದೆ ಇರೋರಿಗೆ ಗೊತ್ತು ಮಾಡಿಸ್ಬೇಕಾದ್ರನ್ನ ಗೊತ್ತಾಗ್ಸೋದು ಎಜುಕೇಶನ್. ಅದನ್ನ ಸಂಪೂರ್ಣವಾಗಿ ಎಲ್ಲಾ ಕಲಾವಿದರ ಕೈಲೂ ಅತ್ಯುತ್ತಮವಾದ ಅಭಿನಯವನ್ನು ತೆಗೆಸಿ ಬಿಟ್ಟಿದ್ದಾರೆ. ನನಗಂತೂ ಬಹಳ ಇಲ್ಲಿ ಪಾತ್ರ ಬಂದಾಗ ನನ್ನ ಕೈಲಿ ಇಷ್ಟೊಂದು ದುಃಖದ ಛಾಯೆಯ ಪಾತ್ರ ನನ್ ಕೈಲಿ ಮಾಡಿಸ್ತಾ ಇದಾರಲ್ಲಪ್ಪ ಅಂತ ಆಶ್ಚರ್ಯ ಆಯ್ತು. ಒಂದೇ ಒಂದು ಹೇಳ್ಬೇಕು ಅಂದ್ರೆ, 4 ನಿಮಿಷ ಸಿಂಗಲ್ ಟೇಕ್ ಅಲ್ಲಿ ಒಂದು ಡೈಲಾಗ್ ಬೇರೆ ಇತ್ತು. ಅಬ್ಬಬ್ಬ, ನನಗೆ ಬಹಳ ಭಯ ಆಗೋಯ್ತು, ಏನಪ್ಪ ಇಟ್ಕೊಂಡೆ ಅಂದ್ರೆ ಒಂದೇ ಟೇಕ್ ಅಲ್ಲಿ ಟೇಕ್ ಆಯ್ತು. ಅಂದ್ರೆ ಸಿನಿಮಾದಲ್ಲಿ ಏನಪ್ಪಾ ಅಂತಂದ್ರೆ ಎಜುಕೇಶನ್ ಮತ್ತೆ ಆನ್ಲೈನ್ ಎಜುಕೇಶನ್ ಬಗ್ಗೆ ಎಲ್ಲ ಯುವಕರು, ಯುವತಿಯರಿಗೂ ಎಲ್ರಿಗೂ ಈ ಮಗ್ಗಿ ಪುಸ್ತಕ ಒಂದು ಪಾಠ ಆಗುತ್ತೆ. ನಾವು ಮಗ್ಗಿ ಕಲಿತೀವಲ್ವಾ, ಮಗ್ಗಿ ಕಲ್ತ ಮೇಲೆ ಅಕ್ಷರಮಾಲೆಗೆ ಹೋಗ್ತೀವಿ. ಅಕ್ಷರಮಾಲೆಗೆ ಹೋದ್ಮೇಲೆ ನಮಗೆ ನೆನಪಿನ ಶಕ್ತಿಯನ್ನು ಉದ್ಭವಿಸೋದು ಯಾವುದು ಅಂತ ಹೇಳಿದ್ರೆ ಮಗ್ಗಿ. ಮಗ್ಗಿ ಪುಸ್ತಕ ಎಲ್ರಿಗೂ ಬೇಕು, ನಿಮ್ಮೆಲ್ರಿಗೂ ಅದು ಅಳವಡಿಸ್ಕೊಳ್ಳಿ ಅಂತ ಮಗ್ಗಿ ಪುಸ್ತಕ ನೋಡೋದ್ರ ಮುಖ್ಯನ ಮಗ್ಗಿ ಪುಸ್ತಕಕ್ಕೆ ನೀವೆಲ್ಲರೂ ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ನಮ್ಮ ಹರಿ ಕಾದಂಬರಿ ಬರ್ದ್ಮೇಲೆ ಕರೆದ್ಬಿಟ್ಟು, ಅಣ್ಣ ಈಗ ಒಂದು ಸಿನಿಮಾ ಮಾಡ್ತಾ ಇದೀವಿ ಅಣ್ಣ, ಈ ಕಾದಂಬರಿನ ಮಗ್ಗಿ ಪುಸ್ತಕ ಅಂತ ಟೈಟಲ್ ನೀವು ಒಂದು ರೋಲ್ ಮಾಡ್ಬೇಕಣ್ಣ ಅಂತ ಹೇಳ್ದ. ಕತೆ ಹೇಳಿದ್ಮೇಲೆ.